ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ನುಗ್ಗೆ ಸೊಪ್ಪಿನ ದೋಸೆ ಮಾಡೋದು ಹೇಗೆ ಅಂತ ನೋಡೋಣ. ತುಂಬಾ ಹೆಲ್ತ್ಗೆ ಒಳ್ಳೆಯದು ನುಗ್ಗೆ ಸೊಪ್ಪು. ಹಾಗೆ ತಿನ್ನಲ್ಲ ಅನ್ನೋರಿಗೆ ಈ ಥರ ದೋಸೆ ಮಾಡಿಕೊಟ್ರೆ ತುಂಬಾ ಹೆಲ್ತ್ಗೂ ಒಳ್ಳೆಯದು. ನುಗ್ಗೆ ಸೊಪ್ಪು ಹಾಕಿದ್ದೀವಿ ಅಂತಲೇ ಗೊತ್ತಾಗಲ್ಲ, ತುಂಬ ರುಚಿಯಾಗಿರುತ್ತೆ. ಮಕ್ಕಳಿಗೆಲ್ಲ ಈ ಥರ ಮಾಡಿಕೊಟ್ರೆ ಆರಾಮ್ಸೆ ತಿಂತಾರೆ. ನೋಡಿ ಈಗ ಹೇಗೆ ಮಾಡೋದು ಅಂತ ನೋಡಿ. ಇಲ್ಲಿ ನುಗ್ಗೆ ಸೊಪ್ಪು ಈ ಥರ ಸಣ್ಣದಾಗಿ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಕಟ್ ಮಾಡೋದೇನು ಬೇಡ, ಹಾಗೆ ಹಾಕ್ಕೊಂಡ್ರು ಸಾಕು. ನೋಡಿ, ಒಂದು ಮಿಕ್ಸಿ ಜಾರ್ ತೊಗೊಂಡು ನಾನು ಅಕ್ಕಿ ಒಂದು ಲೋಟ ಅಷ್ಟು ಅಕ್ಕಿ ನೆನೆಸಿದ್ದೀನಿ. 2 ಅವರ್ ಮುಂಚೆ ನೆನೆಸ್ಕೊಳ್ಬೇಕು. ಇದಕ್ಕೇನು ಉದ್ದಿನಬೇಳೆ ಏನು ಬೇಡ. ನೋಡಿ, ನೆನೆದಿರೋ ಅಕ್ಕಿನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅವಲಕ್ಕಿ ಒಂದು ಕಾಲು ಲೋಟ ಅಷ್ಟು, ಮತ್ತು ಹಸಿಕಾಯಿ ತುರ್ತ್ಕೊಂಡಿರೋಂಥದ್ದು, ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಖಾರಕ್ಕೆ ಒಂದು 5-6 ಗುಂಟೂರು ಮೆಣಸಿನ್ಕಾಯಿ, ಮತ್ತು ನೋಡಿ ಶುಂಠಿ ಒಂದು ಪೀಚಷ್ಟು, ಧನಿಯಾ ಕಾಳು ಒಂದು ಅರ್ಧ ಸ್ಪೂನಷ್ಟು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು ಹಾಕಿ ನೈಸಾಗಿ ರುಬ್ಕೊಳ್ಬೇಕು. ತುಂಬಾ ರುಚಿ ಇರುತ್ತೆ, ಹೆಲ್ತ್ಗೂ ಒಳ್ಳೆಯದು. ತಕ್ಷಣಕ್ಕೆ ಬೇಕು ಅಂದಾಗ ಹಾಗೆ ಮಾಡ್ಕೊಳ್ಬೋದು. ನಾವೇನು ನೆನೆಸ್ಬೇಕು ಉದ್ದಿನಬೇಳೆ ಆ ಥರ ಏನಿಲ್ಲ. ನೋಡಿ, ಕಲರೆಲ್ಲ ತುಂಬ ಚೆನ್ನಾಗಿ ಬಂದಿದೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ. ನೋಡಿ, ಈಗ ಇದಕ್ಕೆ ನುಗ್ಗೆ ಸೊಪ್ಪು ಸೇರಿಸ್ಕೊಳ್ಬೇಕು. ನುಗ್ಗೆ ಸೊಪ್ಪು ಎಷ್ಟು ಬೇಕಾದರೂ ಹಾಕ್ಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೊನೆಯಲ್ಲಿ. ನೋಡಿ, ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ ಅದಕ್ಕಿದ್ರೆ ಸಾಕು ದೋಸೆ ಹಾಕೋ ಥರ. ಮಕ್ಕಳಿಗೆಲ್ಲ ಈ ಥರ ಮಾಡಿಕೊಡ್ಬೇಕು, ಸೊಪ್ಪುಗಳೆಲ್ಲ ತಿನ್ನಲ್ಲ ಅನ್ನೋರಿಗೆ. ನುಗ್ಗೆ ಸೊಪ್ಪು ತುಂಬಾ ಹೆಲ್ತ್ಗೆ ಒಳ್ಳೆಯದು, ವಿಟಮಿನ್ ಸಿ ಎಲ್ಲ ಇದೆ ನುಗ್ಗೆ ಸೊಪ್ಪಲ್ಲಿ. ನೋಡಿ, ಸ್ಟವ್ ಮೇಲೆ ಒಂದು ತವ ಇಟ್ಕೊಂಡು ನೋಡಿ ಈಗ ನಮಗೆ ಎಷ್ಟು ತೆಳು ಬೇಕಾದರೂ ಹಾಕ್ಕೊಳ್ಬೋದು. ಈಗ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರು, ತುಪ್ಪ ಬೇಕಾದರೂ ಹಾಕ್ಕೊಳ್ಬೋದು, ಇನ್ನೂ ತುಂಬಾ ರುಚಿಯಾಗಿರುತ್ತೆ. ಇದಕ್ಕೇನು ಚಟ್ನಿ ಏನು ಬೇಕಾಗಿಲ್ಲ, ಹಾಗೆ ತಿನ್ಬೋದು. ನಾವೆಲ್ಲ ಕಾಯಿ ಎಲ್ಲ ಹಾಕಿರ್ತೀವಲ್ಲ, ಮೆಣಸಿನ್ಕಾಯಿ ಕಾಯಿ ಎಲ್ಲ ತುಂಬ ರುಚಿ ಇರುತ್ತೆ. ನೋಡಿ ಆಗಿದೆ ಈಗ ಕಲರ್ ನೋಡಿ ತುಂಬ ಚೆನ್ನಾಗಿ ಬಂದಿದೆ ಕಲರೆಲ್ಲ.
ಸ್ವಲ್ಪ ಮೊಸರಿದ್ರೂ ಸಾಕು, ಇಲ್ಲಾಂದರೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ಬೋದು ಆರಾಮ್ಸೆ. ನೋಡಿ ನೋಡಿ ತುಂಬ ಚೆನ್ನಾಗಾಗಿದೆ. ಈ ಕಲರ್ ಬರಬೇಕು. ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಟರೆ ಅದುವಾಗ ಚೆನ್ನಾಗಿ ಬೇಯುತ್ತೆ. ಒಂದೇ ಥರ ದೋಸೆ ಮಾಡಿ ಬೇಜಾರಾಗಿರುತ್ತೆ ತಿಂದು. ನೋಡಿ, ಈ ಥರ ಮಾಡಿದ್ರು ಡಿಫ್ರೆಂಟಾಗೂ ಇರುತ್ತೆ, ಹೆಲ್ತ್ಗೂ ತುಂಬಾ ಒಳ್ಳೆಯದು. ಇದೇ ಥರನೇ ರಾಗಿ ದೋಸೆನೂ ಮಾಡ್ಕೊಳ್ಬೋದು ನುಗ್ಗೆ ಸೊಪ್ಪೆಲ್ಲ ಬಳಸ್ಕೊಂಡು. ನೋಡಿ ಆಗಿದೆ. ಈ ಥರ ಕ್ರಿಸ್ಪಿಯಾಗಿ ಬರುತ್ತೆ ಚೆನ್ನಾಗಿ, ಸ್ವಲ್ಪ ಲೋ ಫ್ಲೇಮಲ್ಲಿ ಮಾಡಿದ್ರೆ. ನೋಡಿ, ಇನ್ನೊಂದು ಹಾಕ್ತಾಯಿದ್ದೀನಿ. ವಾರದಲ್ಲಿ ಒಮ್ಮೆ ಆದರೂ ಈ ಥರ ಮಾಡಿಕೊಂಡ್ರೆ ನಮಗೆ ಸೊಪ್ಪು ಸೇರುತ್ತೆ, ದೇಹಕ್ಕೂ ಆರೋಗ್ಯನೂ ತುಂಬ ಒಳ್ಳೆಯದು ನುಗ್ಗೆ ಸೊಪ್ಪು ಬಳಸೋದ್ರಿಂದ. ನೋಡಿ, ಈ ಥರ ಮೇಲೆ ಒಂದು ತಟ್ಟೆ ಮುಚ್ಚಿದರೆ ಆ ಬೇಗ ಚೆನ್ನಾಗಿ ಅದು ಬೇಯುತ್ತೆ. ನೋಡಿ, ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ನುಗ್ಗೆ ಸೊಪ್ಪು ಎಷ್ಟು ಬೇಕಾದರೂ ಸೇರಿಸ್ಕೊಳ್ಬೋದು. ಇನ್ನೊಂದು ಸ್ವಲ್ಪ ತೆಳು ಮಾಡ್ಕೊಂಡು ಹಾಕಿದ್ರು ಇನ್ನೂ ತೆಳ್ಳಗೆ ಬರುತ್ತೆ. ಈ ಅದಕ್ಕಿದ್ರೆ ಚೆನ್ನಾಗಿರುತ್ತೆ. ನೋಡಿ ನೋಡಿ ಆಗಿದೆ. ಈಗ ಇದಕ್ಕೇನು ಚಟ್ನಿ ಬೇಡ, ತುಪ್ಪ ಒಂದು ಸ್ವಲ್ಪ ಹಾಕ್ಕೊಂಡು ತಿನ್ಬೋದು. ಎಲ್ಲ ಅದರಲ್ಲೇ ಹಾಕಿರ್ತೀವಿ. ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ರುಚಿ ಇರುತ್ತೆ. ಒಂದು ಸರಿ ಮಾಡಿದ್ರೆ ಪುನಃ ಮಾಡ್ತೀರಾ, ಅಷ್ಟು ಟೇಸ್ಟಿ ಇದೆ. ತುಪ್ಪ ಹಾಕ್ಕೊಂಡ್ರೆ ಸಾಕು. ನೋಡಿ, ಸಾಫ್ಟಾಗಿ ಎಷ್ಟು ಬಂದಿದೆ. ನಾವು ಉದ್ದಿನಬೇಳೆ ಹಾಕಿಲ್ಲ, ಏನೂ ಇಲ್ಲ. Thank you friends.